ಅವರು ಪೂರ್ಣಗೊಳಿಸಿದ್ದಾರೆ, ಇಂಪ್ಲಿಮೆಂಟ್ ಮಾಡಿದ್ದಾರೆ, ಕಂಪ್ಲೈ ಮಾಡಿದ್ದಾರಾ? ಮಾಡಿಲ್ಲ ಅವರು. ಕಂಪ್ಲೈ ಮಾಡಲಿ.
ಈಗ ಹಣ ಕಟ್ಸ್ಕೊಂಡ್ರು ಸರ್ಕಾರದ ಈಗ ನೂರ ತೊಂಬತ್ತು ಕೋಟಿ ರೂಪಾಯಿ ಹಣ ಕಟ್ಸ್ಕೊಂಡು ನೀವು ಸಹ ಅದು ಫರ್ದರ್ ಇನ್ನೂ ಮುಂದುವರೆದಿಲ್ಲ, ಅದು ಸರ್ಕಾರದ ಫರ್ದರ್ ಫಾಲ್ಟ್ ಆಗಲ್ಲ ಸರ್ ಅದು?
ಸರ್ಕಾರದ ಹೆಂಗೆ ಫಾಲ್ಟ್ ಆಗುತ್ತೆ? ನಿಮ್ದು ಹಳೆ ದುಡ್ಡು ಕೊಡೋದಿಲ್ವಾ ನೀವು? ಒಂದೇ ಕಂಪನಿ ಇದ್ದರೆ ಸರ್ಕಾರಕ್ಕೆ ನೀವು ಹಣ ಕೊಡಬೇಕು. ನಿಮ್ಮ ಹಣ ಒಬ್ಬ ಕೊಡೋ ಇರ್ತಾನೆ ನಿಮಗೆ. ಈಗ ನೀವು ಸಾವಿರಾರು ಕೋಟಿ ರೂಪಾಯಿ ಕೊಡೋಂಥದ್ದು, ಅದು ಹಣ ಇಟ್ಕೊಂಡು ಕೊಡದೆ ನಮಗೆ ಅದು ಕೊಡಿ ಇದು ಕೊಡಿ ಅಂದರೆ ಹೆಂಗೆ ಕೊಡ್ತಾರೆ?
ಎಷ್ಟು ಬಾಕಿ ಇದೆ ಸರ್?
ಒಂದು ಸಾವಿರ ನಾಲ್ಕುನೂರು ಕೋಟಿ ಇರ್ಬೋದು.
ಅದ್ರಲ್ಲಿ ಎಷ್ಟು ನಿರೀಕ್ಷೆ ಮಾಡ್ತಾ ಇದ್ರಿ ಸರ್ ಕಟ್ಟಲಿ ಅಂತ?
ಎಷ್ಟಂದರೆ ಪೂರ್ತಿ ಕಟ್ಟಬೇಕು.
ಪೂರ್ತಿ ಕಟ್ಟೋರು ಕೊಡೋಲ್ಲ ಸರ್.
ನೋಡಿ, ಈಗ ಕೋರ್ಟಲ್ಲಿ ನಡೀತಾ ಇದೆ. ನಾನು ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತೇನೆ.
ಅಲ್ಲ, ಯಾಕಂದ್ರೆ ಎಂಪ್ಲಾಯ್ ಎಂಪ್ಲಾಯ್ಮೆಂಟ್
ಸರ್, ಇದು ಬಂಡೀಪುರ ರಾತ್ರಿ ಸಂಚಾರದ್ದು ಏನಾಯ್ತು ಸರ್? ಅದು ಸ್ಟೇಟಸ್ ಏನಾಗಿದೆ ಬಂಡೀಪುರ ರಾತ್ರಿ ಸಂಚಾರದ್ದು?
ಏನು ಸ್ಟೇಟಸ್ ಚೇಂಜ್ ಆಗಿದೆ ಹೇಳಿ, ನೀವೇ ಹೇಳಿ,
ಅಲ್ಲ, ಆಗಿದೆ, ಏನಾಗಿದೆ ಅದು?
ಅಲ್ಲಲ್ಲ, ಒತ್ತಡ
ನೀವೇ ಹೇಳಿ.
ನೀವು ಹೇಳಿ ಸರ್.
ಸರ್, ಹಂಗಲ್ಲ ಸರ್.
ಏನು ಚೇಂಜ್ ಆಗಿಲ್ಲ, ಸುಮ್ಮನೆ ಏನಾದ್ರು
ಪ್ರಿಯಾ
ಸ್ಟೇಟಸ್ ಅಲ್ಲ ಸರ್, ನೀವು ಯಾಕೆ ಅಷ್ಟು ಎಜಿಟೇಟ್ ಆಗ್ತೀರಾ?
ಅಲ್ಲ, ಏನಾಗಿದೆ ಅಂತ ಸರ್?
ಏನು ಆಗಿದೆ
ಪ್ರಿಯಾಂಕಾ ವಾದ್ರಾ
ಏನೂ ಆಗಿಲ್ಲ ಅಂತ ನಮ್ಗೆ ಗೊತ್ತು.
ಅಂತ ಕೇಳೋದು, ನೀವು ಯಾಕೆ ಎಜಿಟೇಟ್ ಆಗ್ತೀರಾ?
ಬೇರೆ ಪ್ರೋಸೆಸ್ ಏನಾದ್ರು ಆಗ್ತಿದ್ಯಾ ಅಧಿಕಾರ?
ಏನಾಗಿದೆ
ನೀವು ಎಜಿಟೇಟ್ ಏನಕ್ಕೆ ಆಗ್ತೀರಾ? ನಾನು ಕೇಳಿದ್ದು ನೀವು ಫಸ್ಟ್ ಕೇಳ್ಕೊಳ್ಳಿ. ನೀವು ಅದು ಬಿಟ್ಟು ನೀವು ಎಜಿಟೇಟ್ ಆದ್ರೆ
ಅಲ್ಲ ರೀ, ನೀವು ಏನೂ ಆಗದೆ ಕೇಳಿದ್ರೆ ಏನು ಹೇಳಿ ನಾನು?
ಸರ್, ನೀವು ಅಧಿಕಾರದಲ್ಲಿರೋರು ಡೌನ್ ಟು ಅರ್ತ್ ಇರಬೇಕು, ಅಧಿಕಾರದಲ್ಲಿರೋರು ಡೌನ್ ಟು ಅರ್ತ್ ಇರಬೇಕು.
ಅದೇನು ಪ್ರೋಸೆಸ್ ಇದೆಯಾ? ಮತ್ತೆ ಏನಾದ್ರು ಸರ್ಕಾರದ ಮುಂದಿದೆಯಾ ಅಂತ.
ನೋಡ್ರಿ, ನೋಡಿ ಕೇಳಿ ಒಂದು ಮಾತು ಹೇಳ್ತೀನಿ.
ಹಾ,
ಪಬ್ಲಿಕ್ ಡೊಮೇನಲ್ಲಿ ಸುಳ್ಳು ಅಪಪ್ರಚಾರ ಆಗಬಾರ್ದು, ನೀವು ಅರ್ಥ ಮಾಡಿಕೊಳ್ಳಬೇಕು. ಇವತ್ತು ಅಲ್ಲಿ ಪರಿಸರವಾದಿಗಳಿಗೆ ನಾವೆಲ್ಲ ಗೌರವ ಕೊಡ್ತೀವಿ, ಅರ್ಥ ಆಯ್ತಾ? ಈಗ ಏನೂ ಅಲ್ಲಿ ಆಗದೆ ಹಾಗೆ ಆಗುತ್ತೆ ಹಿಂಗಾಗುತ್ತೆ ಅಂತ ಊಹಾಪೋಹ ಮಾಡಿ ಹೇಳಿದರೆ ಏನು ಹೇಳಿ ನಾನು?
ನಾನು ಕೇಳಿದ ನಿಮ್ಗೆ ಫಸ್ಟ್ ಕ್ಲಿಯರ್ ಆಗಿ ಹೇಳ್ತೀನಿ ಸರ್, ಬಂಡೀಪುರದ ರಾತ್ರಿ ಸಂಚಾರದ ಸ್ಟೇಟಸ್ ಏನಾಗಿದೆ ಅಂತ ಕೇಳಿರೋದು. ನೀವು ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ರೆ ಹೆಂಗೆ? ನೀವೇ ಪ್ರಿಜುಡೈಸ್ ಆಗಿ ಮಾತಾಡಿದ್ರೆ.
ನೀವು ಪ್ರೆಜುಡಿಸ್ ಆಗಿದ್ದೀರಿ, ನಾನಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ.
ನಾನು ಪ್ರಿಜುಡೈಸ್ ಅಲ್ಲ ಸರ್, ಇದರ ಬಗ್ಗೆ ಪರಿಸರವಾದಿಗಳು ಕೇಳಿ ಸರ್, ಪರಿಸರವಾದಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಾವು ಈಗಾಗಲೇ ನಿಮ್ಮ ಹತ್ರ ಏನಾದರೂ ರೆಕಾರ್ಡ್ ಇದ್ದರೆ ಹೇಳಿ, ಒಂದು ನಿಮಿಷ
ಈ ಬಗ್ಗೆ ಅವರು ಅಲ್ಲೇ ಪ್ರೊಟೆಸ್ಟ್ ಮಾಡಿದ್ರು.
ಕೇಳಿ, ನಿಮ್ಮ ಹತ್ರ ಏನಾದರೂ ದಾಖಲೆ ಇದೆಯಾ ಕೇಳ್ರಿ.
ಅದರ ಸ್ಥಿತಿಗತಿ ಏನಿದೆ ಅಂತ ಹೇಳಿ ಅಂತ ಹೇಳಿದ್ದೆ ಅಷ್ಟೇ. ನಿಮ್ ಕ್ಲಾರಿಫಿಕೇಶನ್ ಆಸ್ ಎ ಅರಣ್ಯ ಸಚಿವರಾಗಿ ಏನಾಗಿದೆ ಅಂತ ಹೇಳಿ ಅಂತ ಅಷ್ಟೇ.
ನಿಮ್ಮ ಹತ್ರ ಏನು ಈ ಇದ್ದಿದ್ದೇನು ನೋಡಿ. ಈಗ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನು ರಾತ್ರಿ ಸಂಚಾರ ಈಗೇನಿದೆ, ಟೈಮಿಂಗ್ ಇರ್ಬೋದು, ಮತ್ತೊಂದು ಇರ್ಬೋದು, ಅದ್ರಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ? ಏನೂ ಬದಲಾವಣೆ ಆಗಿಲ್ಲ. ಬದಲಾವಣೆ ಆಗಿದರೆ ಚರ್ಚೆ ಮಾಡೋಣ.
ಅದ್ ಹೇಳಿದ್ರೆ ಆಯ್ತು ಸರ್, ಅಷ್ಟು ಹೇಳಿದ್ರೆ ಆಯ್ತು.
ಹೇಳಿದ್ನಲ್ಲ, ಮತ್ತು ಬದಲಾವಣೆನೇ ಆಗಿಲ್ಲ ಅಂತ.
ಆಗ್ಬಿಟ್ಟು
ಅಲ್ಲಲ್ಲ, ಬದಲಾವಣೆ ಆಗದೆ ಈಗ ಅದಕ್ಕೆ ನೀವು ಅದಕ್ಕೆ ಊಹಾಪೋಹ ಮಾಡಿದ್ರಿ ಏನು ಹೇಳಿ ನಾನು?
ಸರ್.
ಅದೇ ವಿಷಯ.